ಎಲ್ಲರಿಗೂ ಜೈ ಜಿನೇಂದ್ರ. ಜೈಲೋ ಪಂಚಪರಮೇಷ್ಠಿ ಭಗವಾನ್ ಕಿ ಜೈ, ಚೌಬೀಸು ತೀರ್ಥಂಕರ ಭಗವಾನ್ ಕಿ ಜೈ. ಶಾಂತಿಸಾಗರ್ ಮಹಾರಾಜರ ಪ್ರಶ್ನೋತ್ತರಗಳಲ್ಲಿ ಇವತ್ತು ಎಪ್ಪತ್ತೊಂದನೆಯ ಒಗಟು. ವ್ರತ ಉಪವಾಸ ಗುರುವಾರ ಧಾರೆ, ಕರ್ಮ ನಿರ್ಜರ ಬನೆ ಸಹಾರೆ, ಕುಲ ಕಿತನೆ ಉಪವಾಸ ಹೈ ಕೀನೆ, ಮುನಿಪದ ಮೇ ಗುರು ಶಾಂತಿ ಸಿಂಧುನೇ. ವ್ರತ ಉಪವಾಸ ಗುರುವರ ಧಾರೆ, ವ್ರತ ಉಪವಾಸಗಳನ್ನು ಶಾಂತಿಸಾಗರ್ ಮಹಾರಾಜರು ಪಾಲಿಸಿದ್ರು. ಕರ್ಮ ನಿರ್ಜರ ಬನೆ ಸಹಾರೆ, ಕರ್ಮ ನಿರ್ಜರಕ್ಕೆ ಅದು ಸಹಾಯಕವಾಯಿತು. ಆ ಮುನಿಪದದಲ್ಲಿ ಗುರು ಶಾಂತಿಸಾಗರ್ ಮಹಾರಾಜರು ಎಷ್ಟು ಉಪವಾಸಗಳನ್ನು ಮಾಡಿದರು? ಒಂ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೆಂಟು ಉಪವಾಸಗಳನ್ನು ಮಾಡಿದರು. ನಗರ ನಾಗಪುರ ಗುರುವರ ಆಯೆ, ಸಂಘ ಸಹಿತ ಜನ ಮನ ಹರ್ಷಾಯೆ, ಪ್ರವಾಸ ಕಿತನೆ ಕಬ್ ಕೀನಾ, ಜವಾಬು ದೋ ತುಮ್ ಸಹಿ ಸಹಿನಾ. ನಾಗಪುರ ನಗರಕ್ಕೆ ಶಾಂತಿಸಾಗರ್ ಮಹಾರಾಜ್ ಬಂದರು. ಎಲ್ಲಿಗೆ ಸಂಘ ಸಹಿತ ಬಂದರು. ಜನಗಳಿಗೆಲ್ಲ ಬಹಳ ಸಂತೋಷ ಆಯಿತು. ಪ್ರವಾಸ ಕಿತನೆ ದಿನ ಕಬಕೀನ, ಎಷ್ಟು ದಿನಗಳ ಪ್ರವಾಸವನ್ನು ಅವರು ಮಾಡಿದರು? ನಾಗಪುರ ನಗರಕ್ಕೆ ಶಾಂತಿ ಎಷ್ಟು ದಿನದಲ್ಲಿ ಬಂದಿದ್ದರು? ಮೂರು ದಿನಗಳಲ್ಲಿ ಬಂದಿದ್ದರು. ಶಾಶ್ವತ ಸಿದ್ಧ ಕ್ಷೇತ್ರ ಕಹಲಾತ, ಭವ್ಯ ಜನೋಂ ಕಿ ಮನ ಕೋ ಬಾತ, ಗುರುವರನೇ ಪ್ರಸ್ಥಾನ ಹೈ ಕೀನಾ, ಸಂಘ ಸಹಿತ ಸಬ್ ಕಬ್ ಕಹೋ ಸಹೀನಾ. ಶಾಶ್ವತ ಸಿದ್ಧಕ್ಷೇತ್ರ ಶ್ರೀ ಸಮ್ಮೇದ ಶಿಖರಕ್ಕೆ ಶಾಂತಿಸಾಗರರು ಸಂಘ ಸಹಿತ ಯಾವಾಗ ವಿಹಾರ ಮಾಡಿದ್ದರು? ಸನ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ. ದಕ್ಷಿಣ ಸೆ ಉತ್ತರ ಮೇ ಆಯೆ, ಜನ ಜನ ಗುರು ಕೋ ಶೀಶ್ ನವಾಯೆ, ವರ್ಷಾಯೋಗ ಪ್ರಥಮ ಜಬ್ ಆಯಾ, ಕಹಾ ಗುರು ನೇ ಧ್ಯಾನ ಲಗಾಯ. ಶಾಂತಿಸಾಗರ ಮಹಾರಾಜರು ದಕ್ಷಿಣದಿಂದ ಉತ್ತರಕ್ಕೆ ಹೋದಾಗ ಪ್ರಥಮ ಚಾತುರ್ಮಾಸವನ್ನು ಎಲ್ಲಿ ಮಾಡಿದ್ರು? ದಕ್ಷಿಣ ಭಾರತದಿಂದ ಉತ್ತರ ಕಡೆ ವಿಹಾರ ಮಾಡಿದರು. ವಿಹಾರ ಮಾಡಿ ಹೋದಾಗ ಉತ್ತರದಲ್ಲಿ, ಉತ್ತರ ಭಾರತದಲ್ಲಿ ಮೊದಲು ಅವರು ಎಲ್ಲಿ ಚಾತುರ್ಮಾಸವನ್ನು ಮಾಡಿದರು? ಕಟನಿ ನಗರದಲ್ಲಿ. ಸಿದ್ಧ ಪ್ರಭು ಕೋ ಧ್ಯಾನ ಮಿಲಾತೆ, ಶುದ್ಧಾತ್ಮ ಕಾ ಜ್ಞಾನ ಕರಾತೆ, ಮಂತ್ರ ಕೌನ ಸಾ ಗುರುವರ ಜಪತೆ, ಮರಣ ಸಮಾಧಿ ಜಮ ಮನ ಧರತೆ. ಶಾಂತಿ ಸಾಗರ್ ಮಹಾರಾಜರು ಮನಸ್ಸಿನಲ್ಲಿ ಯಾವಾಗ ಸಿದ್ಧಪ್ರಭುಗಳ ಧ್ಯಾನವನ್ನು ಮಾಡ್ತಾ ಶುದ್ಧಾತ್ಮನನ್ನು ಜಪ ಮಾಡ್ತಾ ಯಾವ ಮಂತ್ರವನ್ನು ಇದು ಮಾಡ್ತಿದ್ರು? ಯಾವಾಗಲೂ ಓಂ ನಮಃ ಸಿದ್ಧೇಭ್ಯ, ಓಂ ನಮಃ ಸಿದ್ಧೇಭ್ಯ, ಓಂ ನಮಃ ಸಿದ್ಧೇಭ್ಯ ಅನ್ನುವಂಥ ಮಂತ್ರವನ್ನು ಅವರು ಸದಾ ಧ್ಯಾನ ಮಾಡ್ತಾಯಿದ್ರು. ಐಲಕ ಪದವಿ ಕೆ ಜಬದಾರಿ ಕರಿ ವಂದನಾ ಶ್ರೀ ಗಿರಿನಾರಿ ಆಜೀವನ ವಾಹನ ಕೋ ತ್ಯಾಗ ಕ್ಷೇತ್ರ ಕೌನ ಶಾಂತಿ ಸಾಗರ. ಶಾಂತಿ ಸಾಗರರು ಆಜೀವನ ವಾಹನ ತ್ಯಾಗವನ್ನು ಮಾಡಿದರು. ಐಲಕ ಪದವಿಯಲ್ಲಿ ಇದ್ದಾಗ ಅವರು ಗಿರ್ನಾರ್ ವಂದನೆಯನ್ನು ಮಾಡಿದರು ಮತ್ತು ಆ ಸಮಯದಲ್ಲಿ ಅವರು ವಾಹನವನ್ನು, ಆಜೀವನ ವಾಹನವನ್ನು ಕೂಡ ತ್ಯಾಗ. ಯಾವ ಕ್ಷೇತ್ರ ಅದು? ಶ್ರೀ ಕುಂಡಲ ಕ್ಷೇತ್ರ, ಸಾಂಗಲಿ. ಕುಂಡಲ ಅನ್ನುವಂಥ ಒಂದು ಕ್ಷೇತ್ರ ಇದೆ ಸಾಂಗಲಿನಲ್ಲಿ, ಅಲ್ಲಿ ಅವರು ವಾಹನವನ್ನು ತ್ಯಾಗ. ಶಿಥಿಲ ಪುರುಷ ಕೋ ಪೀಠ ಬಿಠಾಯ ಕರಿ ವಂದನ ಮನ ಹರ್ಷಾಯ ಗೃಹಸ್ಥ ದಶಾ ಮೇ ಕ್ಷೇತ್ರ ಬತಾನ ಶಾಂತಿ ಸಿಂಧು ಸಮ ಜೀವನ ಪಾನ. ಶಿಥಿಲ, ಯಾರು ಶಿಥಿಲಾಚಾರ್ಯರಾಗಿದ್ದರು ಅವರಿಗೆ ಪೀಠ ಬೆನ್ನನ್ನು ತೋರಿಸಿ ಕೂತ್ಕೊಂಡು ಕರಿ ವಂದನ ಮನಹರ್ಷಾಯ, ಎಲ್ರಿಗೂ ವಂದನೆಯನ್ನು ಮಾಡಿ ಹರ್ ಸಂತೋಷನ ಬಿಟ್ಟರು. ಗೃಹಸ್ಥ ದಶಾಮಿ ಕ್ಷೇತ್ರ ಬತ್ತಾನ ಶಾಂತಿ ಸಿಂಧು ಸಮ ಜೀವನಪಾನ. ಯಾವ ಕ್ಷೇತ್ರವನ್ನು ಅವರು ದರ್ಶನ ಮಾಡಿದ್ರು ಅದನ್ನು ಹೇಳಿ. ಶಾಂತಿ ಸಮ ಶಕ್ತನಾದ ಪುರುಷನನ್ನು ಶಿಥಿಲ ಪುರುಷಕ್ಕೂ ಪೀಠ ವಿಟಾಯ. ಶಿಥಿಲ ಅಂದರೆ ಕೈಲಾಗದ ವೃದ್ಧ, ನಡೆಯೋಕ್ಕಾಗದಲ್ಲಿರುವಂಥ ವೃದ್ಧ ಮನುಷ್ಯನನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ವಂದನೆಯನ್ನು ಮಾಡಿದರು. ಗೃಹಸ್ಥ ದಶಾಮೆ ಕ್ಷೇತ್ರ ಬತಾನ, ಗೃಹಸ್ಥರಾಗಿರ್ಬೇಕಾರೇನೆ ಆ ಯಾರನ್ನು ಕೂರಿಸ್ಕೊಂಡು ಮಾಡಿದರು? ಯಾವ ಕ್ಷೇತ್ರದಲ್ಲಿ ಹೆಗಲ ಮೇಲೆ ಕೈಲಾಗದ ವಯಸ್ಸಾದ ಮುದುಕರನ್ನು ಬೆನ್ನ ಮೇಲೆ ಕೂರಿಸ್ಕೊಂಡು ವಂದನೆ ಮಾಡಿದರು? ಶ್ರೀ ಕ್ಷೇತ್ರ ರಾಜಗೃಹ. ರಾಜಗೃಹದ ವಂದನೆಯನ್ನು ಹೆಗಲ ಮೇಲೆ ಒಬ್ಬ ವೃದ್ಧ ಕೈಲಾಗದ ಅಶಕ್ತ ವೃದ್ಧ ಮನುಷ್ಯನನ್ನು ಕೂರಿಸ್ಕೊಂಡು ಅವ್ರಿಗೂ ಕೂಡ ದರ್ಶನ ಮಾಡಿಸಿ ತಾವು ದರ್ಶನವನ್ನು ಮಾಡಿದರು. ಆತ್ಮಘಾತ ತೋ ಕಭಿ ನ ಕರ್ನಾ ಸುಖ ದುಃಖ ಜೀವನ ಮೇ ನಾ ಡರ್ನಾ ಗೃಹಸ್ಥ ದಶಾ ಮೇ ಕಿಸೆ ಬಚಾಯ ಶಾಂತಿ ಗುರು ನೇ ಬತಾವೋ ಭಾಯ. ಶಾಂತಿ ಸಾಗರರ ಗೃಹಸ್ಥಾವತಿ ಆತ್ಮಹತ್ಯೆಯಿಂದ ಯಾರನ್ನು ಕ್ಷಿರುವ ಆತ್ಮಘಾತ ಯಾವತ್ತೂ ಮಾಡ್ಕೋಬಾರ್ದು. ಎಲ್ಲ ದುಃಖ ಬರುವಂಥ ಸುಖ ದುಃಖಗಳೆಲ್ಲನೂ ಕೂಡ ಧೈರ್ಯದಿಂದ ಎದುರಿಸಬೇಕು ಹೀಗಂತ ಹೇಳಿ ಗೃಹಸ್ಥಾವಸ್ಥೆಯಲ್ಲಿ ಒಬ್ಬರನ್ನು ಆತ್ಮಹತ್ಯೆ ಮಾಡ್ಕೊಂಡ ರಕ್ಷಣೆ ಮಾಡಿದ್ರು. ಯಾರು ಅವರ ಹೆಸರು? ಅವ್ರು ಯಾರು? ಮಾಲ್ಗೌಂಡ ಪಾಟೀಲ್ ಅನ್ನುವಂತಹ ಒಬ್ಬ ವ್ಯಕ್ತಿ. ಶಾಂತಿ ಸಿಂಧು ಸಮತಾ ಕೇದಾರಿ ತನ್ ಪರ್ ಲಿಪಟಾ ಸರ್ಪ ತಭಾರಿ ದೋ ಗಂಟೆ ತಕ್ ಧ್ಯಾನ ಲಗಾಯ ಕ್ಷೇತ್ರ ಕೌನ ಸಾ ಬತಾವೋ ಭಾಯ.
ಶಾಂತಿ ಸಿಂಧು ಅಂದರೆ ಶಾಂತಿಸಾಗರ್ ಮಹಾರಾಜರು ಸಮತಾಧಾರಣ ಸಮತಾವನ್ನು ಧರಿಸಿ ತನುಪರ ಆಪ್ಲಿಪಟ ಅಂದರೆ ಯಾವಾಗ ಅವರು ಸಾಮಾಯಿಕಕ್ಕೆ ಕೂತಿದ್ರು ಆಗ ಅವರ ಶರೀರದ ಮೇಲೆ ಹಾವು ಬಂದು ಶಿವನ ಕೊರಳಲ್ಲಿ ಹೇಗಿರುತ್ತೋ ಹಾಗೆ ಸುತ್ತಾಕ್ಕೊಂತು. ಆಗ ಎರಡು ಗಂಟೆಗಳ ಕಾಲ ಮೌನವಾಗಿ ಅದೇ ಅವಸ್ಥೆಯಲ್ಲಿ ಕುಳಿತಿದ್ರು. ಅದು ವಾಪಸ್ ಮತ್ತೆ ಇಳಿದು ಹೋಗೋವರೆಗೂ ಹಾಗೆ ಕೂತಿದ್ರು. ಯಾವ ಕ್ಷೇತ್ರದಲ್ಲಿ ಹೀಗಾಯಿತು ಕೇಳ್ತಾ ಇದ್ದಾರೆ. ಶಾಂತಿಸಾಗರ ಮೈ ಮೇಲೆ ಸರ್ಪ ಹತ್ತಿದ್ದರೂ ಬಿಡದೆ ಎರಡು ಗಂಟೆ ಧ್ಯಾನ ಮಾಡಿದಂಥ ಕ್ಷೇತ್ರ ಯಾವುದು? ಕೋಗನೋಲಿ. ತಪಕೋ ತಪನ ಕರ್ಮ ನಶಾನ ಕರ್ಮ ನಾಶಿಕರ ಮುಕ್ತಿ ಪಾನ ಕಿಯೇ ಕೌನ ಸೇ ವ್ರತ ಬತಲಾನ ತೇನ ಬಾರ ಗುರು ಶಾಂತಿ ಖಜಾನ. ತನುಕೋ ತಪನ ಕರ್ಮ ನಶಾನ, ಶರೀರಕ್ಕೆ ತಾಪ ಕೊಡ್ತಾಯಿದ್ರು, ಕಷ್ಟ ಕೊಡ್ತಾಯಿದ್ರು, ಕರ್ಮವನ್ನು ನಾಶ ಮಾಡ್ತಿದ್ರು. ಕರ್ಮನಾಶಕರು ಏನು ಮಾಡಬೇಕು? ಕರ್ಮನಾಶ ಮಾಡಿ ಏನು ಮಾಡಬೇಕು? ಮುಕ್ತಿಯನ್ನು ಪಡಿಬೇಕು. ಮೂರು ಬಾರಿ ಶಾಂತಿಸಾಗರರ ಇದನ್ನು ಮಾಡಿದರು. ಎಂಥ ತಪಸ್ಸನ್ನು ಮಾಡಿದರು. ಎಂಥ ತಪಸ್ಸದು? ಆ ತಪಸ್ಸಿನ ಹೆಸರೇನು? ಕರ್ಮನಾಶಕ್ಕಾಗಿ ಯಾವ ವ್ರತವನ್ನು ಶಾಂತಿಸಾಗರ ಮೂರು ಬಾರಿ ಮಾಡಿದರು? ಕರ್ಮದಹನ ಹಾಗೂ ಸಿಂಹ ನಿಷ್ಕ್ರೀಡಿತ ವ್ರತಗಳನ್ನು. ಯಾವ ವ್ರತವನ್ನು? ಕರ್ಮದಹನ ಮತ್ತು ಸಿಂಹ ನಿಷ್ಕ್ರೀಡಿತ ವ್ರತಗಳನ್ನು ಮೂರು ಬಾರಿ ಮಾಡಿದರು. ತನಸೆ ರಖಾನ ಕುಚ್ ಬಿ ರಾಗ್, ವ್ರತ ರಕ್ಷಣ ಹೋ ತನಕ ತ್ಯಾಗ, ಕಿಸ್ ದಿನ ಗುರುನೇ ದೇಹ ಕೋ ತ್ಯಾಗ, ಕ್ಷೇತ್ರ ಕೌನ್ ಸಿ ಬತಾವೋ ಜಾಗ. ತನಸೆ ರಖಾನ ಕುಚ್ ಬಿ ರಾಗ್, ಶರೀರದ ಮೇಲೆ ಸ್ವಲ್ಪವನ್ನು ಮೋಹವನ್ನು ಇಟ್ಕೊಳ್ಳಿಲ್ಲ. ವ್ರತ ರಕ್ಷಣೆ ಹೋ ತನಕ ತ್ಯಾಗ, ವ್ರತ ರಕ್ಷಣೆಗೋಸ್ಕರವಾಗಿ ಶರೀರವನ್ನು ತ್ಯಾಗ ಮಾಡಿದರು. ಯಾವ ಕ್ಷೇತ್ರದಲ್ಲಿ ಯಾವ ದಿನ ಈ ಶರೀರವನ್ನು ತ್ಯಾಗ ಮಾಡಿದರು ಶಾಂತಿಸಾಗರ್ ಮಹಾರಾಜರು? ಯಾವ ದಿನ ದೇಹ ತ್ಯಾಗ ಮಾಡಿದರು? ಹದಿನೆಂಟು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕುಂತಲಗಿರಿ ಕ್ಷೇತ್ರದಲ್ಲಿ ಸಮಾಧಿಯನ್ನು ಹೊಂದಿದರು. ಶ್ರೇಷ್ಠ ಶ್ರಾವಿಕಾ ವ್ರತ ಕೋ ದಾರ, ಶಾಂತಿ ಗುರು ಕಾ ಮಿಲಾ ಸಹಾರ, ಪ್ರಥಮ ಕ್ಷುಲ್ಲಿಕಾ ನಾಮ ಬತಾವು, ಗುರು ಸೇ ದೀಕ್ಷಿತ ಪುಣ್ಯ ಬಡಾವು. ಶಾಂತಿ ಸಾಗರದ ಶ್ರೇಷ್ಠ ಶ್ರಾವಿಕ ವ್ರತ, ಶ್ರಾವಕರಲ್ಲಿ ಶ್ರೇಷ್ಠ ಶ್ರಾವಕ ವ್ರತ ಅಂದರೆ ಕ್ಷುಲ್ಲಿಕ ವ್ರತವನ್ನು ಸ್ವೀಕಾರ ಮಾಡಿರು. ಆ ಪ್ರಥಮ ಕ್ಷುಲ್ಲಿಕೆಯ ಹೆಸರು ಏನು ಅಂತ ಹೇಳ್ತಿದ್ದಾರೆ. ಕ್ಷುಲ್ಲಿಕ ಅಜಿತಮತಿ ಮಾತಾಜಿ. ಶ್ರೀ ಕುಂಭೋಜ ಕ್ಷೇತ್ರ ಹೈ ನ್ಯಾರ, ಬಾಹುಬಲಿ ಕಾ ಜಹಾ ಸಹಾರ, ವರ್ಷಾ ಯೋಗ ಹೈ ಕಬ್ ಕಬ್ ಕೀನಾ, ಶಾಂತಿ ಗುರು ನೇ ಕಹೋ ಸಹೀನಾ. ಕುಂಭೋಜ ಕ್ಷೇತ್ರ ಬಹಳ ಸುಂದರವಾಗಿದೆ ಮತ್ತು ಎಲ್ಲರಿಗೂ ಪ್ರೀತಿಪಾತ್ರವಾಗಿದೆ. ಬಾಹುಬಲಿ ಕಾ ಜಹಾಸಾರ್, ಅಲ್ಲಿ ಎಲ್ಲಿ ಯಾವ ಮೂರ್ತಿ ಇದೆ? ಬಾಹುಬಲಿ ಸ್ವಾಮಿ ಮೂರ್ತಿ ಇದೆ. ಶಾಂತಿಸಾಗರ್ ಮಹಾರಾಜರು ಇಲ್ಲಿ ಕುಂಭೋಜ ಕ್ಷೇತ್ರದಲ್ಲಿ ಎಷ್ಟು ಚಾತುರ್ ಯಾವಾಗ ಯಾವಾಗ ಚಾತುರ್ಮಾಸ ಮಾಡಿದರು ಹೇಳಿ. ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಎರಡು ಬಾರಿ ಕುಂಭೋಜ್ ಬಾಹುಬಲಿ ಮಹಾರಾಷ್ಟ್ರದಲ್ಲಿ ಅವರು ಚಾತುರ್ಮಾಸ ಮಾಡಿದರು. ಕ್ರೋಧ ಕರೆ ನಾ ಕ್ಷಮಾ ಹಿ ದಾರೆ, ಶತ್ರು ಪರ್ ಭಿ ಗುರು ಸಹಾರೆ, ಚಕಿತ ಹುಯೇ ಸೇನಾ ಅಧಿಕಾರಿ, ಕಹಾ ಕಿ ಘಟನಾ ಬತಾವೋ ಭಾರಿ. ಕ್ರೋಧ ಕರೆ ನಾ ಕ್ಷಮಾ ಹಿದಾರೆ, ಕೋಪ ಮಾಡ್ಕೋಬಾರ್ದು, ಕ್ಷಮೆಯನ್ನು ಧರಿಸಬೇಕು. ಶತ್ರು ಪರ್ ಬಿ ಗುರು ಹಮಾರೆ, ಶತ್ರುಗಳ ಮೇಲೂ ಕೂಡ ಅವರು ಕ್ಷಮೆಯನ್ನು ಮಾಡಿದರು. ಆ ಬಂದಂಥ ಪೊಲೀಸ್ ಅಧಿಕಾರಿಗಳು ಕೂಡ ಆಶ್ಚರ್ಯಚಕಿತರಾದರು. ಎಲ್ಲಿ ನಡೀತು ಆ ಘಟನೆ ಹೇಳಿ. ಶಾಂತಿಸಾಗರ್ ಮಹಾರಾಜ್ ಯಾವ ಕ್ಷೇತ್ರದಲ್ಲಿ ಶತ್ರುಗಳಿಗೆ ಕೂಡ ಕ್ಷಮೆ ಮಾಡಿದರು? ರಾಜಕೀಯ ಮಹಾರಾಷ್ಟ್ರ. ಆ ಜಾಗದಲ್ಲಿ ಅವ್ರ ಮೇಲೆ ಮುನಿಗಳ ಮೇಲೆ ಉಪಸರ್ವ ಮಾಡೋಕ್ಕೆ ಹೋದರು. ಆಗ ಶ್ರಾವಕರು ಅವರನ್ನು ತಡೆದ್ರು. ಶ್ರಾವಕರುಗಳು ಪೆಟ್ಟು ಆಯಿತು, ಗಾಯ ಗಾಯನೂ ಆಯಿತು. ಅಷ್ಟೊತ್ತಿಗೆ ಪೊಲೀಸರು ಬಂದು ಅವ್ರನ್ನ ಹಿಡ್ಕೊಂಡು ಹೋದರು. ಆದರೆ ಶಾಂತಿಸಾಗರ್ ಮಹಾರಾಜರು ಅವರನ್ನು ಬಿಟ್ಟು ಬಿಡಿ ಅಂತ ಹೇಳಿದರು, ಕ್ಷಮೆ ಮಾಡಿದರು. ಗುರು ಆಜ್ಞಾಲೆ ಶೀಶ ನವಾಯ, ಪ್ರತಿಬಂಧಕ ಕಾನೂನು ಬನಾಯ, ಬಾಲ ವಿವಾಹ ನ ಕರೋ ರೇ ಭಾಯಿ, ಕೌನ ಪುರುಷ ವೋ ಗುರು ಕೃಪಾಯಿ. ಗುರು ಆಜ್ಞಾಲಿ ಶೀಶ ನವಾಯ, ಗುರುವಿನ ಆಜ್ಞೆಯನ್ನು ತಗೊಂಡು ತಲೆಯನ್ನು ಬಾಗಿಸಿ ಪ್ರತಿಬಂಧಕ ಕಾನೂನನ್ನು ಮಾಡಿದರು. ಯಾತ್ರ ಮೇಲೆ? ಬಾಲ ವಿವಾಹ. ಯಾರು ಬಾಲ್ಯ ವಿವಾಹವನ್ನು ಮಾಡಬಾರ್ದು. ಹೆಣ್ಣು ಮಕ್ಕಳಿಗೆ ಬಾಲ್ಯದಲ್ಲಿ ವಿವಾಹವನ್ನು ಯಾರು, ಗಂಡು ಮಕ್ಕಳಿಗೂ ಇಲ್ಲ ಹೆಣ್ಮಕ್ಳಿಗೂ ಇಲ್ಲ, ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಬಿಡ್ತಾರೆ. ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಅವ್ರು ಸತ್ತು ಹೋಗ್ಬಿಡ್ತಾರೆ ಮಕ್ಕಳುಗಳು. ಹೆಣ್ಣು ಸತ್ತು ಗಂಡ ಸತ್ತರೇನು ಅವ್ರು ಮದುವೆ ಮಾಡಿ, ಹೆಣ್ಮಕ್ಳು ಸತ್ತರೆ ಇವಾಗ ಅವ್ರಿಗೂ ಮದುವೆ ಮಾಡ್ತಿದ್ದಾರೆ ಬಿಡಿ. ದೊಡ್ಡವ್ರಿಗೆ ಮಕ್ಕಳು ಸಾಯ ಗಂಡ ಸತ್ತ ಅಂದರೆ ಅವ್ರಿಗೆ ಮನ್ ಮತ್ತೆ ಪುನರ್ವಿವಾಹ ಮಾಡ್ತಾಯಿದ್ದಾರೆ. ಆದರೆ ಧರ್ಮದಲ್ಲಿ ಎಲ್ಲೂ ಹೆಣ್ಣಿಗೆ ಪುನರ್ವಿವಾಹವನ್ನು ಹೇಳಿಲ್ಲ ಅಂತ ಕೇಳ್ತಾರೆ. ಯಾವಾಗ ಎಲ್ಲಿ ಬಾಲ್ಯ ವಿವಾಹವನ್ನು ತಡೆದ್ರು, ಅವ್ರು ಯಾರು ಅಂತ ಕೇಳ್ತಾರೆ. ದಿವಾನ್ ಲಟ್ಟೆ ಸಾಹೇಬ್ ಕೊಲ್ಲಾಪುರ. ಇವರು ದಿವಾನ್ ಲಟ್ಟೆ ಸಾಹೇಬ್ ಅನ್ನೋರು ಮಹಾರಾಜರ ಆಜ್ಞೆಯನ್ನು ಪಡೆದು ಬಾಲ್ಯ ವಿವಾಹವನ್ನು ಮಾಡಬಾರ್ದು ಅಂತ ಕಾನೂನನ್ನು ತಂದರು. ಇವರು ಕೊಲ್ಲಾಪುರದವರು. ಜೈ ಬೋಲೋ ಪಂಚ ಪರಮೇಶ್ವರಿ ಭಗವಾನ್ ಕಿ.